ಹರೇ Srinivasa. ಮದುವೆಯ ಸಮಾರಂಭದಲ್ಲಿ ಮಾಂಗಲ್ಯಧಾರಣ ಮುಖ್ಯವಾದ ಘಟ್ಟ. ಶ್ರೀ Srinivasa ದೇವರು ಮತ್ತು ಪದ್ಮಾವತಿ ದೇವಿಯ ಕಲ್ಯಾಣ ಉತ್ಸವವನ್ನು ಶ್ರೀ ಪ್ರಸನ್ನ ವೆಂಕಟದಾಸರು ಈ ಕೃತಿಯಲ್ಲಿ ಅತಿ ಸುಂದರವಾಗಿ ವಿವರಿಸಿದ್ದಾರೆ. ಪ್ರಸನ್ನ ವೆಂಕಟ ಅಂಕಿತನಾಮ. ಕಟ್ಟಿದ ಮಂಗಳ ಸೂತ್ರವ, ಕಟ್ಟಿದ ಮಂಗಳ ಸೂತ್ರವ ದೇವ ಕಟ್ಟಿದ ಮಂಗಳ ಸೂತ್ರವ ದೇವ ಕಟ್ಟಿದ ಮಂಗಳ ಸೂತ್ರವ. ಗಟ್ಟಿ ಗಂಟು ಹಾಕಿದ ಚಿತ್ರವು ಪರಮೇಷ್ಠಿ ರುದ್ರಾದ್ಯರ ಸ್ತೋತ್ರವು, ಮತ್ತೆ ಶಿಷ್ಟ ಜನರ ದಿವ್ಯ ಗಾನವು, ತಾನು ಅಷ್ಟು ಕೇಳುತ್ತ ಸಂತುಷ್ಟ ಮನಸ್ಸಿನಿಂದ, ಅಷ್ಟು ಕೇಳುತ್ತ ಸಂತುಷ್ಟ ಮನಸ್ಸಿನಿಂದ ಬೆಟ್ಟದೊಡೆಯ ಜಗಜಟ್ಟಿ ವೆಂಕಟರಮಣ, ಬೆಟ್ಟದೊಡೆಯ ಜಗಜಟ್ಟಿ ವೆಂಕಟರಮಣ ಕಟ್ಟಿದ ಮಂಗಳ ಸೂತ್ರವ ದೇವ ಕಟ್ಟಿದ ಮಂಗಳ ಸೂತ್ರವ ದೇವ ಕಟ್ಟಿದ ಮಂಗಳ ಸೂತ್ರವ. ತುಂಬೂರ ನಾರದರ ಗಾನವು ದಿವ್ಯ ರಂಭೆ ಊರ್ವಶಿಯರ ನಾಟ್ಯವು, ಅಲ್ಲಿ ತುಂಬಿದ ಸುರಮುನಿ ಕೂಟವು, ಮಹಾಸಂಭ್ರಮ ಸಭೆಯಲ್ಲಿ ಕಂಬು ಕಂಧರನಿಗೆ, ಮಹಾಸಂಭ್ರಮ ಸಭೆಯಲ್ಲಿ ಕಂಬು ಕಂಧರನಿಗೆ ಅಂಬರವಾಣಿಯು ಜಯ ಜಯ ಜಯವೆನೆ, ಅಂಬರವಾಣಿಯು ಜಯ ಜಯ ಜಯವೆನೆ ಕಟ್ಟಿದ ಮಂಗಳ ಸೂತ್ರವ ದೇವ ಕಟ್ಟಿದ ಮಂಗಳ ಸೂತ್ರವ ದೇವ ಕಟ್ಟಿದ ಮಂಗಳ ಸೂತ್ರವ. ಕ್ಷೋಣಿಯ ರಾಜಾದಿರಾಜರು ತಾವು ಮಾಣಿಕ್ಯ ಮುತ್ತು ರತ್ನ ರಾಶಿಯ ಪಾದ ಕಾಣಿಕೆ ಕಪ್ಪ ತಂದೀವರು ಸಿರಿ ವೇಣು ವಿನೋದನು ಜಾಣೆ ಪದ್ಮಾವತಿಯ, ವೇಣು ವಿನೋದನು ಜಾಣೆ ಪದ್ಮಾವತಿಯ ಪಾಣಿಗ್ರಹಣ ಕೊಂಡು ಏಣಾಗ್ನ ಕುಲ ತಿಲಕ, ಪಾಣಿಗ್ರಹಣ ಕೊಂಡು ಏಣಾಗ್ನ ಕುಲ ತಿಲಕ ಕಟ್ಟಿದ ಮಂಗಳ ಸೂತ್ರವ ದೇವ ಕಟ್ಟಿದ ಮಂಗಳ ಸೂತ್ರವ ದೇವ ಕಟ್ಟಿದ ಮಂಗಳ ಸೂತ್ರವ.
ಅಷ್ಟಲಕುಮಿಪತಿ ತೋಷದಿ ತನ್ನ ಇಷ್ಟ ಸುಜನರ ಮಧ್ಯದಿ ಮಾವ ಕೊಟ್ಟು ಕನ್ಯಾಮಣಿ ಕಂಠದಿ ಅಂದು ಅಷ್ಟದಶವಾದ್ಯಗಳು ಗಟ್ಟಿಯಾಗಿ ಮೊರೆಯಲು ಅಷ್ಟದಶವಾದ್ಯಗಳು ಗಟ್ಟಿಯಾಗಿ ಮೊರೆಯಲು ಶಿಷ್ಟ ಪ್ರಸನ್ನ ವೆಂಕಟ ವಿಠಲರಾಯ ಶಿಷ್ಟ ಪ್ರಸನ್ನ ವೆಂಕಟ ವಿಠಲರಾಯ ಅಷ್ಟದಶವಾದ್ಯಗಳು ಗಟ್ಟಿಯಾಗಿ ಮೊರೆಯಲು ಅಷ್ಟದಶವಾದ್ಯಗಳು ಗಟ್ಟಿಯಾಗಿ ಮೊರೆಯಲು ಶಿಷ್ಟ ಪ್ರಸನ್ನ ವೆಂಕಟ ವಿಠಲರಾಯ ಶಿಷ್ಟ ಪ್ರಸನ್ನ ವೆಂಕಟ ವಿಠಲರಾಯ ಕಟ್ಟಿದ ಮಂಗಳ ಸೂತ್ರವಾ ದೇವ ಕಟ್ಟಿದ ಮಂಗಳ ಸೂತ್ರವಾ ದೇವ ಕಟ್ಟಿದ ಮಂಗಳ ಸೂತ್ರವಾ ದೇವ ಕಟ್ಟಿದ ಮಂಗಳ ಸೂತ್ರವಾ ದೇವ ಕಟ್ಟಿದ ಮಂಗಳ ಸೂತ್ರವಾ. ಹರೇ Srinivasa.